ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹನಗಂಡಿ ಗ್ರಾಮದಲ್ಲಿ ರಾಯಣ್ಣ Express ಟಗರು ಇದೆ. ಆ ಟಗರುದು ವಿಶೇಷ ಏನಪ್ಪ ಅಂದ್ರೆ, ಇದೇ ತಿಂಗಳು ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ ಜಯಬೇರಿಸಿದೆ. ಅದು ವಿಶೇಷ ಏನಪ್ಪ ಅಂದರೆ ಅದರ ಮಾಲೀಕರನ್ನ ಕೇಳೋಣ ಬನ್ನಿ.
ರಬಕವಿ ಬನಹಟ್ಟಿ ತಾಲೂಕು ಹನಗಂಡಿ ಗ್ರಾಮ ನಮ್ದು ಹನಗಂಡಿ ರೀ. ನಮ್ಮ ಮರಿ ಹೆಸರು ರಾಯಣ್ಣ Express. ನಾ ತಂದ ಹಿಡ್ಕೊಂಡು ಇಲ್ಲಿ ತನಕ ಜೀರೋ ಹಾಲಾಗ ತೊಗೊಂಬಂದೀನಿ ರೀ. ಇವು ಹಾಲಲ್ಯಾಗ ತಂದ ಹಿಡ್ಕೊಂಡು ಇಲ್ಲಿ ತನಕ ಇಪ್ಪತ್ತೈದು ಕಣ ಆಗ್ಯಾವ ರೀ. ಇಪ್ಪತ್ತೈದರಾಗ ಈಗ ನಾಲ್ಕಲ್ಲಿ ಒಳಗೆ ನಾಲ್ಕು ಕಣ, ಹದಿನೈದು ದಿನ ಆತು ರೀ. ಹದಿನೈದು ದಿನದಾಗ ನಾಲ್ಕು ಕಣ ಹಾಕಿವಿ ರೀ. ನಾಲ್ಕು ಕಣ ಫಸ್ಟ್ ಆಗೈತಿ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಮೊನ್ನೆ ನಡೆದಿರ್ತಕ್ಕಂಥ ಒಂದನೇ ತಾರೀಕು ಉದ್ಗಟ್ಟಿ ಕಣದಾಗ ಫಸ್ಟ್ ಬೈಕ ಹೊಡತ್ರಿ, ಫಸ್ಟ್ ಆಗೈತೆ ರೀ. ಬೈಕ್ ಇತ್ತು, ಬೈಕ್ ಅಂದಾಗ ಫಸ್ಟ್ ಆಗೈತೆ ರೀ.
ಕಾಳಗಕ್ಕೆ ಪ್ರಸಿದ್ಧವಾದ ಹಣಗಂಡಿ ಗ್ರಾಮದ ಟಗರು. ಹೌದು, ಯಾವುದೇ ಕನಕ್ಕೆ ಹೋದ್ರೂ ಈ ರಾಯಣ್ಣ Express ಹವಾ. ಇದೇ ತಿಂಗಳು ಹದಿನೈದು ದಿನಗಳಲ್ಲಿ ಸತತವಾಗಿ ನಾಲ್ಕು ಬಾರಿ ಜಯಬೇರಿಯನ್ನ ಪಡೆದುಕೊಂಡಿದ್ದಾನೆ ರಾಯಣ್ಣ Express ಟಗರು. ಪ್ರಪ್ರಥಮವಾಗಿ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಹನಗಂಡಿ ಗ್ರಾಮದ ರಾಯಣ್ಣ Express ಟಗರು ಉದಗಟ್ಟಿ ಗ್ರಾಮದಲ್ಲಿ ಪ್ರಥಮ ಬಹುಮಾನ ಎಚ್ ಎಫ್ ಡೀಲಕ್ಸ್ ಬೈಕ್ ಅನ್ನ ಜಯಭೇರಿಯಾಗಿ ಪಡೆದುಕೊಂಡಿದೆ. ಈ ಟಗರಿನ ಮಾಲೀಕರಾದ ಕರಿಯಪ್ಪ ಪರಪ್ಪ ಕಲೋಳಿ ತಿಳಿಸಿದ್ರು. ಈ ಮಾಹಿತಿಯ ಪ್ರಕಾರ ನೋಡೋದಾದ್ರೆ ಈ ರಾಯಣ್ಣ Express ಟಗರು ಸುಮಾರು ಇಪ್ಪತ್ತೈದು ಬಾರಿ ಕಣವನ್ನ ಜಯಭೇರಿಯಾಗಿ ತನ್ನದಾಗಿಸಿಕೊಂಡಿದೆ. ಅದರಲ್ಲಿ ವಿಶೇಷ ಏನಂದ್ರೆ ಇದೇ ತಿಂಗಳು ಹದಿನೈದು ದಿನದ ಒಳಗೆ ನಾಲ್ಕು ಬಾರಿ ಕಣವನ್ನ ಜಯಭೇರಿಯನ್ನ ಗಳಿಸಿಕೊಂಡಿದೆ. ಈ ರಾಯಣ್ಣ Express ರಬಕವಿ ಬನಹಟ್ಟಿ ತಾಲೂಕಿಗೆ ಕಾಳಗಕ್ಕೆ ತುಂಬಾನೇ ಫೇಮಸ್ ಆಗಿರುವಂತಹ ಟಗರು. ಈ ರಾಯಣ್ಣ Express ಟಗರಿನಿಂದ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಮಾಲೀಕರನ್ನ ಅನೇಕ ಜನರು ಗುರುತಿಸುವಂತಹ ಒಂದು ಸಿಚುಯೇಷನ್ ಕೂಡ ಕ್ರಿಯೇಟ್ ಆಗಿದೆ. ಈ ರಾಯಣ್ಣನ Express ಟಗರು ಕಾಳಗಕ್ಕೆ ಹೊರಟ್ರೆ ಅನೇಕ ಜನರು ಸೇರಿ ಕಾಳಗವನ್ನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಖುಷಿಯಿಂದಲೇ ಬರ್ತಾರೆ. ಈ ರಾಯಣ್ಣ Express ಎಲ್ಲಿ ಕಾಳಗದಲ್ಲಿ ಇರ್ತಾನೋ ಅಲ್ಲಿ ಜನರು ಮುಗಿ ಬೀಳ್ತಾರೆ, ಗೆಲುವು ಕೂಡ ಅಷ್ಟೇ ಶತಸಿದ್ಧ. ಈ ರಾಯಣ್ಣ Express ಟಗರು ಹಾಗಾದ್ರೆ ಎಲ್ಲಿಯವರು ಅಂತ ನೋಡೋದಾದ್ರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹನಗಂಡಿ ಗ್ರಾಮದವನು. ಬಟ್ ಇವನು ಎಲ್ಲಿರ್ತಾನೋ ಅಲ್ಲಿ ಗೆಲುವು ಶತಸಿದ್ಧ ಅನ್ನೋದೇ ಗ್ರಾಮಸ್ಥರ ಮಾತು.
ರೀ. ಈಗ ರಾಯಣ್ಣ Express ಟಗರ್ ಹದಿನೈದು ದಿನದಾಗ ನಾಲ್ಕು ಕಣ ಆಗೈತೆ ರೀ. ನಾಲ್ಕು ಕಣ ಫಸ್ಟ್ ಆಗ್ಯಾವ ರೀ. ಅದ್ರೊಳಗೆ ವಿಶೇಷ ಏನಂದ್ರೆ ಉದ್ಗಟ್ಟಿ ಕಣದಾಗ ಮೂವತ್ತೆರಡು ಮರ್ಯಾಗ ಫಸ್ಟ್ ನಂಬರ್ ಆಗೈತೆ ರೀ. ಅದು ಬೈಕ್ ಕಣದಾಗ ಫಸ್ಟ್ ಆಗೈತೆ ರೀ. ಮತ್ತು ರಬಕವಿ ಬನಹಟ್ಟಿ ತಾಲೂಕ್ನ್ಯಾಗ ಹನಗಂಡಿ ಗ್ರಾಮದಾಗ ಅಂದ್ರೆ ಫಸ್ಟ್ ಬೈಕ್ ಹೊಡೆದಿದಂದ್ರೆ ರಾಯಣ್ಣ Express ಮರಿನ ರೀ. ನಮ್ಮ ಹೆಸರು ಮಲಿಕ್ ರೀ ಗಡ್ಡೆಕರ್.